ಇವತ್ತು ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಇಡೀ ತಾಲೂಕಿನ ಜಾಂಬವ ಯುವಸೇನೆ ಪದಾಧಿಕಾರಿಗಳು ಮತ್ತು ಮೈಲಾಪುರ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸೇರಿ ನನ್ನ ಸಮುದಾಯದವರಿಗೆ ನಾನು ನೇರವಾಗಿ ಮಾಧ್ಯಮದವರ ಮುಂದ್ಗಡೆ ನಮ್ಮ ಅಳಲುಗಳನ್ನು ನಾವು ಹೇಳ್ಕೊತೇವೆ. ಒಲೆ ಮಾದಿಗರು ಅಂತ ನಮ್ಮನ್ನೇನು ಕರೀತಾರೆ, ಒಲಿರು ಮಾದಿಗರು ಅಂತ ಅಂತೇಳಿ. ನನ್ನ ಸಮುದಾಯದಕ್ಕೆ ಮೂಲಭೂತ ಸೌಕರ್ಯಗಳು ಬೇಕು ನಮಗೆ. ಇವತ್ತು ದಿನದಲ್ಲಿ ಇಡೀ ಹೊಸಕೋಟೆ ತಾಲೂಕಲ್ಲಿ ಎಷ್ಟು ಮಟ್ಟಿಗೆ ದಲಿತರು ಜನಸಂಖ್ಯೆ ಇದೆ ಮತ್ತು ಅಲ್ಪಸಂಖ್ಯಾತರು ಮುಸಲ್ಮಾನರ ಜನಸಂಖ್ಯೆ ಇದೆ, ನಮಗೆ ಮೂಲಭೂತ ಸೌಕರ್ಯಗಳಿಲ್ಲ. ನಾವು ಹೋರಾಟ ಮುಖಾಂತರನೇ ನಾವು ಹೋರಾಟ ಮಾಡಿ ನಾವು ಇವತ್ತು ನಮಗೆ ಸೇ ಸೇರಬೇಕಾಗಿರುವಂತಹ ಅನುದಾನಗಳನ್ನ ನಾವು ಪಡೆಯೋಕ್ಕೆ ಹೋಗ್ತಾ ಇದ್ದೇವೆ. ಯಾಕೆ ರಾಜಕಾರಣಿಗಳಿಗೆ ದಲಿತರ ಮೇಲೆ ಮನಸ್ಸಿಲ್ವಾ, ಅಥವಾ ರಾಜಕಾರಣಿಗಳಿಗೆ ದಲಿತರನ್ನ ಬೆಳೆಸಬೇಕು ಅನ್ನೋ ಮನಸ್ಸಿಲ್ವಾ? ಇವತ್ತು ದಿನದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಮೂವತ್ತೈದರಿಂದ ನಲವತ್ತೈದು ಸಾವಿರ ಜನಸಂಖ್ಯೆ ಮೇಲೆ ದಲಿತರಿದ್ದಾರೆ. ಹೀಗಿರಬೇಕಾದ್ರೂ ಕೂಡ ನಾವು ಬೇರೆ ಏನು ಕೇಳ್ತಾ ಇಲ್ಲ. ನನ್ನ ಸಮುದಾಯದವ್ರಿಗೆ ಮಶಾಣ ಆಗಿರ್ಬೋದು, ರುದ್ರಭೂಮಿ ಆಗಿರ್ಬೋದು, ನನ್ನ ಸಮುದಾಯದವ್ರಿಗೆ ಹಕ್ಕುಪತ್ರಗಳು ಆಶ್ರಯ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಗಳಾಗಿರ್ಬೋದು, ನನ್ನ ಸಮುದಾಯದ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಮಕ್ಕಳಿಗೆ ಸ್ಕೂಲು ಕಾಲೇಜುಗಳಾಗಿರ್ಬೋದು, ನನ್ನ ಸಮುದಾಯದವ್ರಿಗೆ ಅಂಬೇಡ್ಕರ್ ಭವನ ಆಗಿರ್ಬೋದು, ಜಗಜೀವನ್ ರಾಮ್ ಭವನ ಆಗಿರ್ಬೋದು, ಭವನಗಳು ಕೇಳ್ತಾ ಇದ್ದರು. ಹೊರತುಪಡಿಸಿದ್ರೆ ಎಕರೆಗಟ್ಟಲೆ ನಮಗೆ ಜಮೀನು ಕೊಡ್ರಿ ಅಥವಾ ಸರ್ಕಾರಿ ನೌಕರಿಗಳು ಕೊಡ್ರಿ, ನಮಗೆ ರಾಜಕೀಯವಾಗಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಆಯ್ತು, ಎಮ್ ಎಲ್ ಎ ಸೀಟ್ ಬಿಟ್ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ. ನನ್ನ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ಅನುದಾನಗಳು, ನನ್ನ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ನ್ಯಾಯಬದ್ಧವಾಗಿ ಸಿಗಬೇಕಾಗಿರುವಂತಹ ಎಲ್ಲ ರೀತಿಯಾದ ಕೆಲಸ ಕಾರ್ಯಗಳಿಗೆ ಸಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ತಮಟೆ ಚಳುವಳಿ ಮುಖಾಂತರ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮನವಿ ಕೊಡೋಕ್ಕೆ ಬಂದರೆ, ಅದೇ ರೀತಿ ಮಾದೇಪುರ ಕ್ಷೇತ್ರದಲ್ಲಿ ಮಾನ್ಯ doctor S H M Subbaraj ಅವರ ಮೇಲೆ, ಸಾರಿ ಎಚ್ ಎಂ ರಾಮಚಂದ್ರ ಊಡಿಚಿನ್ನೆ ಅವರ ಮೇಲೆ ನಡೆದಿರುವಂತಹ ಘಟನೆಯನ್ನು ಖಂಡಿಸಿ ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಊಡಿ ಚಿನ್ನೆ ಅವರ ಮೇಲೆ ನಡೆದಿರುವಂಥ ಘಟನೆಯನ್ನು ಖಂಡಿಸಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ನನ್ನ ಸಮುದಾಯದವರು ಬಂದಿದ್ದಾರೆ. ನಾವು ಕರೆ ಕೊಟ್ಟರೆ ಇಡೀ ಕರ್ನಾಟಕ ರಾಜ್ಯದಿಂದ ಸಾವಿರಾರು ಜನ ಜನಸಂಖ್ಯೆಯಲ್ಲಿ ಬಂದು ನಾವು ಸಂಘಟನೆ ಪ್ರಭಾವ ಏನು ಅನ್ನೋದು ಹೋರಾಟ ರೂಪದಲ್ಲಿ ನಾವು ತಿಳಿಸ್ಬೋದಾಗಿತ್ತು. ನಾವು ಮಾಧ್ಯಮ ಮೂಲಕ ಹೇಳ್ಕೊಳ್ಳೋದಕ್ಕೆ ಕೇಳ್ಕೊಳ್ಳೋದೇನಪ್ಪ ಅಂತಂತಂದರೆ, ಒಬ್ಬ ನಾಯಕ ಹೋರಾಟ ಮಾಡೋಕ್ಕೆ ಬರ್ತಾ ಇದ್ದಾನೆ ಅಂತಂದರೆ ಅವನು ಮಾಡ್ತಾ ಇರೋದು ತಪ್ಪು ಅಂತಂತಂದರೆ ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಡಬೇಕು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು, ಅಥವಾ ಬಿ ಬಿ ಎಂ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕು, ಅಥವಾ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಅಲ್ಲೇ ಬಂಧಿಸುವಂಥ ಕೆಲಸ ಮಾಡಬೇಕು. ಹೊರತುಪಡಿಸಿ ಅವ್ರು ಕೇಳ್ತಾ ಇರೋದಕ್ಕೆ ಸರಿಸಿದ್ದ ನ್ಯಾಯವಾಗಿ ಐತೆ, ಬಡವ್ರ ಪರ ಬಂದಿದ್ದಾರೆ, ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ ಬಂದಿದ್ದಾರೆ, ಸಾರ್ವಜನಿಕರ ಬಗ್ಗೆ ಬಂದಿದ್ದಾರೆ ಅಂತಾಗ ನ್ಯಾಯ ಅನಿಸಿದರೆ ನಿಮಗೆ ಅವ್ರನ್ನ ಸೈಡ್ ಕರೆಸಿ ಒಂದು ಜಾಗದಲ್ಲಿ ಕೂರಿಸಿ ನೀವು ನೀವು ಮಾಡ್ತಾ ಇರೋದು ಈ ರೀತಿ ಇದೆ, ಈ ರೀತಿ ಮಾಡೋಣ, ಈ ರೀತಿ ಮಾಡ್ಕೊಂಡು ಹೋಗೋಣ ಅಂತಂತೇಳಿ ನ್ಯಾಯ ಕೊಡೋರಂತ ಅವರಾಗಬೇಕು. ನೀವು ರಾಜಕೀಯ ಪ್ರಬಲಿಗರಾಗಿ ನಾವು ಬಲಾಢಿಗರು, ನಾವು ಸವರ್ಣೀಯರು ಅಂತಂತಂತೇಳಿ ಏಕಾಏಕಿ ಅವ್ರ ಮುಂದ್ಗಡೆ ಪ್ರತಿಭಟನಾಕಾರನ ಎಲ್ಲರನ್ನ ಸಮಾಧಾನ ಮಾಡಿಸ್ತಾ ಇದ್ದರೆ ನೀವು ಹಿಂದ್ಗಡೆಯಿಂದ ಬಂದು ಏಕಾಏಕಿ ಅವ್ರ ಮೂತಿಗೆ ಹೊಡೆದು ರಕ್ತ ಬರುವಂಥ ಗಾಯ ಅವ್ರನ್ನ ಮಾಡಿಸಿ ಅವರು ಹೃದಯಾಘಾತಕ್ಕೂ ಕೂಡ ಒಳಗಾಗಬೇಕಾಗಿತ್ತು. ಅಂಥ ಒಂದು ಪರಿಸ್ಥಿತಿಯನ್ನು ತಂದಿಕ್ಕಿದ್ದಂತಹ ನೀವುಗಳು ಎಷ್ಟು ಮಟ್ಟಿಗೆ ಸರಿ? ನಾವು ಮಾಧ್ಯಮದ ಮುಖಾಂತರ ನಾವು ಬೇರೆ ರೀತಿ ನಾವು ಮಾತಾಡಬಾರ್ದು. ಯಾರೇ ಇವತ್ತು ದಿನದಲ್ಲಿ ನರಸತ್ತ ನಾಮರ್ದ ಥರ ಕೈಲಾಗಿರೋ ಥರ ಯಾವನೂ ಇರೋದಿಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ಹೋರಾಟಗಳು ಮಾಡ್ತಾಯಿದ್ರೆ ಹೊರತುಪಡಿಸಿದ್ರೆ ಯಾವನಿಗೇನು ನಾವು ಕಡಿಮೆ ಇಲ್ಲ. ನಾವು ಕಾನೂನು ಕೈಗೆ ತಗೋಬೇಕಂದಿದ್ರೆ ಅಲ್ಲಿ ಸಾವಿರಾರು ಜನ ಸಂಖ್ಯೆ ಇದ್ದರು, ಸಾವಿರಾರು ಜನರು ಪ್ರತಿಯೊಬ್ಬರು ಒಂದೊಂದು ಏಟ್ ಹಾಕಿದ್ದಿದ್ರೆ ಅಲ್ಲಿ ಹತ್ತು ಜನ ಇದ್ದಿದ್ದು ಅವ್ರ ಮೇಲೆ ಹಲ್ಲೆ ಮಾಡೋಕೆ ಬಂದಂಥವ್ರು. ಹತ್ತು ಜನ ಹತ್ತು ಜನರಿಗೆ ಪ್ರತಿಯೊಬ್ಬರು ಸಾವಿರಾರು ಜನರು ಅಲ್ಲಿ ಒಂದೊಂದು ಏಟ್ ಹಾಕಿದ್ದಿದ್ರೆ ಸಾವೇ ಆಗ್ತಾಯಿತ್ತು. ಅಲ್ಲಿ ಎಷ್ಟರ ಮಟ್ಟಿಗೆ ಆಗ್ತಾಯಿತ್ತು. ನಾವು ಆ ರೀತಿ ಕಾನೂನು ಕೈಗೆ ತಗೊಳಕ್ಕೆ ಹೋಗಿಲ್ಲ. ಅವರು ಅವ್ರನ್ನ ಸಮಾಧಾನ ಮಾಡಿಸಿ ಕಂಪ್ಲೇಂಟ್ ಕೊಟ್ಟೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರೆ ಅವ್ರ ಮೇಲೇ ಕೇಸ್ ಮಾಡೋಣ ಅಂತ ವಿಚಾರ ಇವತ್ತು ನಡೆದಿರೋದ್ರಿಂದ ತೀವ್ರವಾಗಿ ಖಂಡನೆ ಮಾಡಿ ಇವತ್ತು ಮಾ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಜಾಂಬವ ಯುವ ಸೇನಾ ಸಂಘಟನೆ ವತಿಯಿಂದ ಮನವಿಯನ್ನು ಕೊಟ್ಟಿದ್ದೇವೆ. ದಯಮಾಡಿ ಮಾಧ್ಯಮದವರು ಇದಕ್ಕೆ ಸಪೋರ್ಟ್ ಮಾಡಬೇಕು. ಉಡಿ ರಾಮಚಂದ್ರ ಅವರ ಮೇಲೆ ಆಗಿರುವಂತಹ ಹಲ್ಲೆಯನ್ನು ಮಾನ್ಯ ಗೃಹ ಸಚಿವರಿಗೆ ನಾವು ಏನು ಮನವಿ ಕೊಟ್ಟಿದ್ದೇವೆ ಮನವಿ ಕೊಟ್ಟಿದ್ದೇವೆ ಇನ್ನೊಂದು ಕೊಡಪ್ಪ ಅದು ಮನವಿ ಕೊಟ್ಟಿದ್ದೇವೆ. ಆ ಮನವಿಯನ್ನು ಅವರು ತಗೊಂಡು ಕೂಡಲೇ ಅದನ್ನು ಕೇಸನ್ನು ಖುಲಾಸೆ ಮಾಡಬೇಕು. ಮೈಲಾಪುರ ಗ್ರಾಮಕ್ಕೆ ನನ್ನ ಸಮುದಾಯದವ್ರಿಗೆ ಹಕ್ಕುಪತ್ರ ಆಗಿರ್ಬೋದು, ಮಶಾಣ ಆಗಿರ್ಬೋದು, ಸಮುದಾಯ ಭವನ ಮಾಡ್ಕೊಳ್ಳೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತಂತೇಳಿ ಇವತ್ತು ದಿನ ಮಾಧ್ಯಮದ ಮುಖಾಂತರದಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ.